Hi everyone, welcome back to my YouTube channel. ಪ್ರತಿಯೊಬ್ಬರಿಗೂ ಈ ಒಂದು KCET ಹಾಗೂ NEET roll number enter ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಎಲಿಜಿಬಿಲಿಟಿ ಪಡೆದಿದ್ದಾರೆ, ಅರ್ಹತೆ ಅಂಕಗಳು ಪಡೆದಿದ್ದಾರೆ, ಅವರಿಗೆ ನೀಟ್ ರೋಲ್ ನಂಬರ್ ಅನ್ನು KEA Websait ಅಲ್ಲಿ ಲಿಂಕ್ ಮಾಡಲು, ಎಂಟರ್ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಆಲ್ರೆಡಿ ಅದರ ಬಗ್ಗೆ ನೋಟಿಫಿಕೇಶನ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಹಳಷ್ಟು ವಿದ್ಯಾರ್ಥಿಗಳು ನೋಡಿದರೆ ಅಪ್ಲೈ ಕೂಡ ಮಾಡಿದ್ದಾರೆ. ಈ ಕೆಲವು ವಿದ್ಯಾರ್ಥಿಗಳಿಗೆ ಇನ್ವ್ಯಾಲಿಡ್ ಎರರ್ ಬರ್ತಾ ಇದೆ ಹಾಗೂ ಎರರ್ ಆಕರ್ಡ್ ಅಂತ ಬರ್ತಾ ಇದೆ. ಮತ್ತೆ ಯಾವ ರೀತಿನೂ ಆ ಒಂದು NEET roll number enter ಮಾಡ್ಕೋಬೇಕು, ಎಂಟರ್ ಮಾಡುವಾಗ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದನೇದಾಗಿ KEA Website ಅನ್ನು ಓಪನ್ ಮಾಡ್ಕೋತೀರಾ. ಇದರಲ್ಲಿ ಮುಖ್ಯವಾಗಿ ಗಮನಿಸಿ ವಿದ್ಯಾರ್ಥಿಗಳೇ, ಈಗ ಈ ಒಂದು NEET roll number enter ಮಾಡುವಾಗ ಏನಾದ್ರು ಮಿಸ್ಟೇಕ್ ಆದ್ರೆ ಮತ್ತೆ ತಿದ್ದುಪಡಿ ಮಾಡಲು ಬಹಳಷ್ಟು ತೊಂದರೆ ಪಡ್ತೀರಾ. ಆದ ಕಾರಣಕ್ಕಾಗಿ ನೀವು ಮೊಬೈಲಲ್ಲಿ ಅಪ್ಡೇಟ್ ಮಾಡಬೇಡಿ. ನಿಮ್ಮ ಸಮೀಪದ ಯಾವುದೇ ಒಂದು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಅದರ ಬಗ್ಗೆ ಒಂದು ಮಾಹಿತಿ ಇದ್ದಲ್ಲಿ ನೀವು ಹೋಗಿ ಅಪ್ಡೇಟ್ ಅನ್ನು ಮಾಡ್ಕೊಳ್ಳಿ. ಅಥವಾ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ರೆ ಅದರಲ್ಲಿ ಅಪ್ಡೇಟ್ ಮಾಡಿ. ಮೊಬೈಲಲ್ಲಿ ಓಪನ್ ಮಾಡಬೇಡಿ. ಕೆಲವೊಂದು ಟೈಮಲ್ಲಿ ಸರ್ವರ್ ಎರರ್ ಕಾರಣಕ್ಕಾಗಿ ಮೊಬೈಲಲ್ಲಿ ಅಪ್ಡೇಟ್ ಆಗ್ತಾ ಇಲ್ಲ, ಮೊಬೈಲಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ಸರಿಯಾಗಿ ಅಪ್ಡೇಟ್ ಅದು ಆಗ್ತಾ ಇಲ್ಲ. ಆದ ಕಾರಣಕ್ಕಾಗಿ ನೀವು ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಲ್ಲಾಗಿರಲಿ ಅಥವಾ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ರೆ ಅದರಲ್ಲಿ ಅಪ್ಡೇಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಓಕೆ, ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಸ್ಪಷ್ಟನೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರು ಸ್ಕ್ರೀನಲ್ಲಿ ಕಾಣ್ತಾ ಇರುವಂತೆ ಮೊದಲನೇದಾಗಿ ಗೂಗಲ್ ಕ್ರೋಮ್ ಅಲ್ಲಿ KEA home ಅಂತ ಟೈಪ್ ಮಾಡಬೇಕು. KEA home ಅಂತ ಟೈಪ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಈ ರೀತಿ ಒಂದು ಇಂಟರ್ಫೇಸ್ ಬಂದಾಗ ಇದರಲ್ಲಿ ಮುಖ್ಯವಾಗಿ ಇಲ್ಲಿ ಕೆಳಗಡೆ ಇತ್ತೀಚಿನ ಪ್ರಕಟಣೆಗಳಲ್ಲಿ UG NEET 2025 NEET roll number ದಾಖಲಾತಿ ಲಿಂಕ್ 5/7/2025 ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. Common online application 2025 login UG NEET enrolment form only for UGCET 2025 registered candidates. ಯಾವೆಲ್ಲ ವಿದ್ಯಾರ್ಥಿಗಳು KCET 2025ಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರ ಅಂತ ವಿದ್ಯಾರ್ಥಿಗಳಿಗೆ ನೀಟ್ ರೋಲ್ ನಂಬರ್ ಮಾಡಲು ಒಂದು ಅವಕಾಶ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಗಿನ್ ID ಅಂದಲ್ಲಿ ನಿಮ್ಮ ಒಂದು KCET application number ಇಲ್ಲಿ ಸರಿಯಾಗಿ ಎಂಟರ್ ಮಾಡಬೇಕು ಹಾಗೂ ನಿಮ್ಮ ಒಂದು KCET password ಏನು ಇಟ್ಟಿದ್ದೀರಾ ಆ ಒಂದು ಪಾಸ್ವರ್ಡ್ ಅನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಪಾಸ್ವರ್ಡ್ ಎಂಟರ್ ಮಾಡಿ ಸರಿಯಾದಂಥ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿದಾಗ ಇಲ್ಲಿ ಲಾಗಿನ್ ಯೂಸಿಂಗ್ OTP ಅಂತ ಕ್ಲಿಕ್ ಮಾಡಬೇಕು. ಲಾಗಿನ್ ಯೂಸಿಂಗ್ OTP ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮೊಂದು OTP ಬರುತ್ತೆ. ಆ ಒಂದು OTP enter ಮಾಡಿದ ತಕ್ಷಣ ಡೈರೆಕ್ಟ್ ಆಗಿ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ಅದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದೀರಾ, ಇನ್ವ್ಯಾಲಿಡ್ ಲಾಗಿನ್ ಅಂತ ಬರ್ತಾ ಇದೆ, ನಾವೇನ್ ಮಾಡಬೇಕು ಅಂತ ಇದ್ದಲ್ಲಿ ನೋಡಿ, ಇನ್ವ್ಯಾಲಿಡ್ ಲಾಗಿನ್ ಯಾಕೆ ಬರ್ತಾ ಇದೆ ಅಂದ್ರೆ ಕೆಲವೊಂದು ಸಲ ನೀವು ಹಿಂದಿನ ದಿನಗಳಲ್ಲಿ ಏನಾದ್ರೂ ಒಂದು ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳೋದ್ರಾಗಿರ್ಲಿ ಅಥವಾ ಏನಾದರೂ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳುವ ಆಗಿರ್ಲಿ, ಆ ಒಂದು ವೇಳೆಯಲ್ಲಿ ನೀವು ಅಪ್ಲಿಕೇಶನ್ ನಂಬರ್ ಜೊತೆಗೆ ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಮಾಡಿರ್ತೀರ. ಆ ಒಂದು ಪಾಸ್ವರ್ಡ್ ಚೇಂಜ್ ಮಾಡಿ ನಿಮಗೆ ನೆನಪಿರಲ್ಲ. ಆದ ಕಾರಣಕ್ಕಾಗಿ ಕೂಡ ಈ ಇನ್ವ್ಯಾಲಿಡ್ ಎರರ್ ಅಂತ ಬರ್ತಾ ಇರುತ್ತೆ.
INVALID login details ಅಂತ ಕೂಡ ಬರ್ತಾ ಇರುತ್ತೆ. ಆದ ಕಾರಣಕ್ಕಾಗಿ 3 ಅಥವಾ 4 ಸಲ ನೀವು ಟ್ರೈ ಮಾಡಿ ನಿಮ್ಮ ಒಂದು ಸರಿಯಾದ ಪಾಸ್ವರ್ಡ್ ಎಂಟರ್ ಮಾಡಿಯೂ ಕೂಡ ನೀವು ಲಾಗಿನ್ ಆಗದೇ ಇದ್ರೆ ಆ ಕಾರಣಕ್ಕಾಗಿ ಯಾವಾಗ ಏನು ಮಾಡ್ಬೇಕು, ನೀವು ಕಂಪಲ್ಸರಿಯಾಗಿ ಫಾರ್ಗೆಟ್ ಪಾಸ್ವರ್ಡ್ ಮಾಡ್ಕೊಳ್ಳೇಬೇಕು. ಓಕೆ, ಇದನ್ನು ಸ್ವಲ್ಪ ಗಮನ ಇಟ್ಕೊಳ್ಳಿ. ಈ ಒಂದು ಫಾರ್ಗೆಟ್ ಪಾಸ್ವರ್ಡ್ ಮಾಡಿಕೊಂಡು ಒಂದು ಕಡೆ ಸಪ್ರೇಟ್ ಆಗಿ ಬರೆದುಕೊಂಡು ಇಟ್ಕೊಳ್ಳಿ. ಮುಂದಿನ ಎಲ್ಲಾ ಪ್ರೊಸೆಸ್ಗಳಿಗೆ ಕೂಡ ಇದೇ ಒಂದು ಪಾಸ್ವರ್ಡ್ ಯೂಸ್ ಮಾಡಬಹುದು. ಓಕೆ, ಫಾರ್ಗೆಟ್ ಪಾಸ್ವರ್ಡ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯೂಸರ್ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಅನ್ನು ಇಲ್ಲಿ ಸರಿಯಾಗಿ ಎಂಟರ್ ಮಾಡಬೇಕು. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿದಾಗ ಅದಕ್ಕೆ ಒಂದು OTP ಬರುತ್ತೆ. OTP send OTP ಅಂದಾಗ OTP ಬರುತ್ತೆ. ಆ ಒಂದು OTP ಅನ್ನು ಸರಿಯಾಗಿ ಎಂಟರ್ ಮಾಡಿದಾಗ ನಿಮ್ಮ ಒಂದು ಹೊಸದಾಗಿ ನ್ಯೂ ಪಾಸ್ವರ್ಡ್ ಅಂತ ಬರುತ್ತೆ. ಕ್ರಿಯೇಟ್ your new password ಅಂತ ಬರುತ್ತೆ. ಆ ಒಂದು ವೇಳೆಯಲ್ಲಿ ನಿಮ್ಮ ಹೆಸರಿನ ಜೊತೆಗೆ @123 ಇಡ್ಬೋದು, @786 ಇಡ್ಬೋದು. ಫಾರ್ ಎಕ್ಸಾಂಪಲ್ ರಮೇಶ್ @123, ರಮೇಶ್ @786. ನಿಮ್ಗೆ ಯಾವ್ದು ಈಸಿ ಆಗುತ್ತೆ, ಯಾವ್ದು ನಿಮ್ಗೆ ನೆನಪಿನ ಇರುತ್ತೆ ಅದನ್ನು ಸಪ್ರೇಟಾಗಿ ಆ ಒಂದು ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ಸಪ್ರೇಟಾಗಿ ಬರೆದುಕೊಳ್ಳಿ. ಆ ಒಂದು UGCET password ಬಹಳಷ್ಟು ಮುಖ್ಯ. ನಿಮ್ಮ ಒಂದು ಪೂರ್ತಿ ಲಾಸ್ಟ್ ಅಡ್ಮಿಷನ್ ವರೆಗೂ ಕೂಡ ಅತಿ ಮುಖ್ಯವಾಗುತ್ತೆ. ನೀವು ಹೋಗಿ ಲಾಸ್ಟಿಗೆ ಕೊನೆಯ ವೇಳೆಯಲ್ಲಿ ಅಡ್ಮಿಷನ್ ಮಾಡುವಾಗ ಕೂಡ ನಿಮ್ಮ ಒಂದು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಕೊಳ್ಳುವವರು ಕೂಡ ಈ ಒಂದು KCET password ಏನಿದೆ ಅದನ್ನು ಹೇಳಿ ಅಂತ ತಿಳಿಸ್ತಾರೆ. ಓಕೆ, ಆದ ಕಾರಣಕ್ಕಾಗಿ ನೀವು ಸಪ್ರೇಟಾಗಿ ಆ ಒಂದು ಪಾಸ್ವರ್ಡ್ ಅನ್ನು ಬರೆದುಕೊಳ್ಳಿ. 10 ಸಲ ಫಾರ್ಗೆಟ್ ಮಾಡಲು ಹೋಗ್ಬೇಡಿ, ಒಂದ್ಸಲ ಸರಿಯಾಗಿ ಮಾಡಿ ಅದನ್ನೇ ಯೂಸ್ ಮಾಡ್ಕೋತಾ ಹೋಗಿ. ಓಕೆ, ಯಾಕಂದ್ರೆ ನೀವು ಪಾಸ್ವರ್ಡ್ ಚೇಂಜ್ ಮಾಡೋದ್ರಿಂದ ಕೆಲವೊಂದು ವೇಳೆಯಲ್ಲಿ ಏನಾದರೂ ಸರ್ವರ್ ಬಿಜಿಯಾಗಿ ಪಾಸ್ವರ್ಡ್ ಕೂಡ ಚೇಂಜ್ ಆಗದೇ ಇದ್ರೆ ನಿಮ್ಗೆ ತೊಂದರೆ ಒಳಪಡ್ತೀರಾ. ಆದ ಕಾರಣಕ್ಕಾಗಿ ಸರಿಯಾದಂಥ ರೀತಿಯಲ್ಲಿ ಪಾಸ್ವರ್ಡ್ ಅನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಓಕೆ, ಈಗ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಅನ್ನು ಸರಿಯಾಗಿ ಎಂಟರ್ ಮಾಡಿದಾಗ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡ್ತೀರಾ, ಲಾಗಿನ್ ಅಂತ ಕೊಡ್ತೀರಾ. ಲಾಗಿನ್ ಅಂತ ಕೊಟ್ಟಿದ ತಕ್ಷಣ ಒಂದು OTP ಬರುತ್ತೆ. ಆ ಒಂದು OTP enter ಮಾಡಿದ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ಅದನ್ನು ಕೂಡ ನೋಡೋಣ. ನಿಮ್ಮ ಒಂದು ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುವಂತೆ ಇಲ್ಲಿ ಮುಖ್ಯವಾಗಿ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಲಾಗಿನ್ ಅಂತ ನೀವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮುಖ್ಯವಾಗಿ ಗಮನಿಸಿ, ಈ ರೀತಿ ನೀವು ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಿಮ್ಮ ಒಂದು ಅಪ್ಡೇಟ್ ನೀಟ್ ಡೀಟೇಲ್ಸ್ ಅಂತ ಇರುತ್ತೆ. ಅಪ್ಡೇಟ್ ನೀಟ್ ಡೀಟೇಲ್ಸ್ ಅಂತ ಇರುತ್ತೆ. ಇದರಲ್ಲಿ ಮೊದಲನೇದಾಗಿ UGCET application number ಇರುತ್ತೆ, ಆಮೇಲೆ ಕೆಟಗರಿ ಇರುತ್ತೆ, UGCET option entry CET number ಇರುತ್ತೆ. ಇಲ್ಲಿ ಕೆಳಗಡೆ NEET registration number roll number ಅಂತ ಕೊಟ್ಟಿದ್ದಾರೆ. Enter your NEET registration number roll number ಅಂತ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಗಮನಿಸಿ, ರಿಜಿಸ್ಟ್ರೇಷನ್ ನಂಬರ್ ಎಂಟರ್ ಮಾಡಬೇಡಿ, ಇಲ್ಲಿ ನೀಟ್ ರೂಲ್ ನಂಬರ್ ಅನ್ನು ನೀವು ಎಂಟರ್ ಮಾಡಬೇಕು. ನಿಮ್ಮ ಒಂದು ಸ್ಕೋರ್ ಕಾರ್ಡ್ ಅಲ್ಲಿರುವಂತಹ ಅಥವಾ ನಿಮ್ಮ ಒಂದು ನೀಟ್ ಹಾಲ್ ಟಿಕೆಟ್ ಅಲ್ಲಿ ಇರುವಂತಹ ನಿಮ್ಮ ಒಂದು ನೀಟ್ ರೂಲ್ ನಂಬರ್ ಅನ್ನು ಸರಿಯಾಗಿ 2 ಅಥವಾ 3 ಸಲ ಚೆಕ್ ಮಾಡಿಕೊಂಡು ಎಂಟರ್ ಮಾಡಿ. ಒಂದೇ ಸಲ ಚೆಕ್ ಮಾಡಬೇಡಿ, ಒಂದೇ ಸಲ ಎಂಟರ್ ಮಾಡಿದ ತಕ್ಷಣ ಸಬ್ಮಿಟ್ ಕೊಡಬೇಡಿ. ನೀವು ಸರಿಯಾಗಿ ಎಂಟರ್ ಮಾಡಿದ್ರೆ ಇಲ್ಲ ಅನ್ನೋ ಬಗ್ಗೆ ಸ್ವಲ್ಪ ಗಮನ ವಹಿಸಿ. ಒಂದು ವೇಳೆ ಏನಾದರೂ ಬೇರೆ ನಂಬರ್ನಲ್ಲಿ ಮಿಸ್ಟೇಕ್ ಆಗಿ ಎಂಟರ್ ಮಾಡಿದ್ರು ಕೂಡ ಸಬ್ಮಿಟ್ ಕೂಡ ಆದ್ರೆ ಬಹಳಷ್ಟು ತೊಂದರೆ ಒಳಪಡ್ತೀರಾ. ಆದ ಕಾರಣಕ್ಕಾಗಿ ಒಂದ್ಸಲ ಎಂಟರ್ ಮಾಡಿ ಅದನ್ನು 3 ಸಲ ಚೆಕ್ ಮಾಡಿ, ಸರಿಯಾಗಿ ಎಂಟರ್ ಮಾಡಿದ್ರಿಲ್ಲ ಅನ್ನೋ ನೋಡಿಕೊಂಡು ಆಮೇಲೆ ಇಲ್ಲಿ ಚೆಕ್ ಅಂತ ಕೊಡಬೇಕು. ಓಕೆ, ಇಲ್ಲಿ ಚೆಕ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಒಂದು ನೀಟ್ ಸ್ಕೋರ್ ಎಷ್ಟಿದೆ ಅನ್ನೋದು ಬರುತ್ತೆ. ಆಮೇಲೆ ಆಲ್ ಇಂಡಿಯಾ ರ್ಯಾಂಕಿಂಗ್ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ಕೆಳಗಡೆ ಶೋ ಆಗುತ್ತೆ. ಶೋ ಆದ ತಕ್ಷಣ ಆಮೇಲೆ ಈ ರೀತಿ ಕೆಳಗಡೆ ಇನ್ನೊಂದು ಇಂಟರ್ಫೇಸ್ ಬರುತ್ತೆ. ಶೋ ಆದ ತಕ್ಷಣ ಅಪ್ಡೇಟ್ ನೀಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ನೀಟ್ ಸ್ಕೋರ್ ಹಾಗೂ ನೀಟ್ ರ್ಯಾಂಕ್ ಶೋ ಆಗ್ತಾ ಇದೆ. ಸರಿಯಾದಂಥ ನಿಮ್ಮ ನೀಟ್ ಸ್ಕೋರ್ ಹಾಗೂ ನೀಟ್ ರ್ಯಾಂಕ್ ಕರೆಕ್ಟ್ ಬಂದಿದೆ ಇಲ್ಲ ಅನ್ನೋ ಚೆಕ್ ಮಾಡಿಕೊಂಡು ಆಮೇಲೆ ಅಪ್ಡೇಟ್ ನೀಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಬೇಕು. ಅಪ್ಡೇಟ್ ನೀಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಅಪ್ಡೇಟ್ ಆಗುತ್ತೆ. ಮತ್ತೊಂದು ಸಲ ಕ್ಲಿಕ್ ಮಾಡಬೇಕು. ಅದನ್ನೇ ಅಪ್ಡೇಟ್ ನೀಟ್ ಡೀಟೇಲ್ಸ್ ಅನ್ನೇ ಮತ್ತೊಂದು ಸಲ ಕ್ಲಿಕ್ ಮಾಡಬೇಕು. ಆವಾಗ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಬರುತ್ತೆ. ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಬರುತ್ತೆ. ಆ ಒಂದು ಡೌನ್ಲೋಡ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಜಸ್ಟ್ ಡೌನ್ಲೋಡ್ ಮಾಡೋದಿರುತ್ತೆ. ಡೌನ್ಲೋಡ್ ಮಾಡಿದ ತಕ್ಷಣ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ, ಅದು ಯಾವ ರೀತಿ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಡೈರೆಕ್ಟಾಗಿ ಎಷ್ಟೇ ವರ್ಕ್ ಇದೆ, ಬಹಳಷ್ಟು ವರ್ಕ್ ಇಲ್ಲ. ಆಮೇಲೆ ಇಷ್ಟು ಸರಿಯಾಗಿ ಡೌನ್ಲೋಡ್ ಮಾಡ್ಕೊಂಡ್ರ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಇದರಲ್ಲಿ ಮೇಲುಗಡೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಆಗಿರಲಿ, ನಿಮ್ಮ ಒಂದು UG NEET 2025 roll number ಸರಿಯಾಗಿ ಎಂಟರ್ ಮಾಡಿರೋ ಬಗ್ಗೆ ಹಾಗೂ NEET score, all India rank ಎಲ್ಲವನ್ನು ಬಂದಿರುತ್ತೆ. ಆಮೇಲೆ ನಿಮ್ಮ ಒಂದು KCET application 4 ಪೇಜನ್ನು ಕೂಡ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ಒಂದು UG NEET counselling ಅಂದ್ರೆ MBBS ಆಗಿರಲಿ, BMS ಆಗಿರಲಿ, BUMS ಆಗಿರಲಿ, BHMS ಆಗಿರಲಿ, ಈ ಒಂದು ಕೌನ್ಸಿಲಿಂಗ್ ಅಟೆಂಡ್ ಮಾಡಲು ಇದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು, ಈ ಒಂದು ಎಂಟರ್ ಮಾಡಿಕೊಳ್ಳೋದು ಕಡ್ಡಾಯವಾಗಿದೆ. ಓಕೆ, ಇದನ್ನು ಆಮೇಲೆ ಕೆಲವು ದಿವಸಗಳ ನಂತರ ಆಮೇಲೆ ಇದಕ್ಕೆ ಒಂದು ಸಂಬಂಧಪಟ್ಟಂತೆ UG NEET verification slip ಕೂಡ ಬಿಡೋರಿದ್ದಾರೆ. ಅದು ಬಿಟ್ಟಾಗ ನಮ್ಮ ಚಾನಲ್ ಅಲ್ಲಿ ಅಪ್ಡೇಟ್ ಕೂಡ ಮಾಡ್ತೀನಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಏನಿಲ್ಲ ಅನ್ನೋ ಬಗ್ಗೆ. ಆಮೇಲೆ ಕೌನ್ಸಿಲಿಂಗ್ ಪ್ರೊಸೆಸ್ ಕೂಡ ಎರಡು ಕೂಡ KCET ಹಾಗೂ ನೀಟ್ ಎರಡು ಕೂಡಿ ಒಂದರಲ್ಲೇ ಸ್ಟಾರ್ಟ್ ಮಾಡ್ಬೋದು. ಅಂದ್ರೆ ಎರಡು ಎಟ್ ಎ ಟೈಮ್ ಸ್ಟಾರ್ಟ್ ಆಗುವ ಚಾನ್ಸಸ್ ಇದೆ. ಓಕೆ, ಮತ್ತೆ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಇದರ ಅಪ್ಡೇಟ್ಗಳನ್ನು ಕೂಡ ನಿಮಗೆ ತಿಳಿಸಲಾಗುವುದು. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಈ ಒಂದು ಮಾಹಿತಿ ವಿಡಿಯೋವನ್ನು ಶೇರ್ ಮಾಡಿ. ಓಕೆ, ಧನ್ಯವಾದಗಳು.